ಒಂದು ನಿಮಿಷ.
ನೀವು ಬರ್ದೆ.
ಹ್ಞೂ, ಈಗ ಎತ್ತಿಸ್ಬಿಡ್ತಾಳಪ್ಪ.
ಹಾಂ.
ಅವನು ಕರ್ಕೊಳ್ಳಿ, ಯಾರೋ ಒಂದು ನಾಲ್ಕು ಜನ. ಪಬ್ಲಿಕ್ಕು ಕರ್ಕೊಂಡು ನಾಲ್ಕು ಜನನ.
ಒಂದು ನಿಮಿಷ.
ಏನು ಕಾಣಲ್ಲ ಎಲ್ಲ.
ನೈಸ್.
ಓಕೆ. ಓಕೆ.
ಕೆಳಗೆ ಮಾಡ ಗುರು ಕೈ. ಹಲೋ ಜಿ.
ಮೇಡಮ್, ಒಂದು ಸೆಕೆಂಡ್.
ಭಯ್ಯ.
ब्लाउज, वो ब्लाउज है उसका। रनिंग में। रनिंग में अगर आप काटना चाहिए तो काट लीजिए, नहीं तो ऐसे ही प्लीट्स ज़्यादा आ जाएगा।
ಬನ್ನಿ ಮೇಡಮ್, ನೀವು ಸೆಂಟ್ರ್ ಬನ್ನಿ.
ಇದು ತೋರ್ಸು, ಇದು ತೋರ್ಸಲ್ಲಿ, ಇದು ತೋರ್ಸ, ಬಿಟ್ಬಿಡು ಅಲ್ಲಿ.
ಅದು ಬೀಳೋದನ್ನ.
ನೀನ್ ತೋರ್ಸಕ್ಕೆ.
ಏ ಪುಣ್ಯಾತ್ಮ.
ಇದು ವೈಟ್ ವೈಟ್ ಕಣ.
बोर्ड के साथ आएगा सर, बोर्ड के साथ आएगा, ऊपर बोर्ड के साथ आएगा तो ठीक है, नहीं तो नहीं।
ನಾನು ನಿಮ್ಮ ಪ್ರೀತಿಯ ರಿಷಾ. ಇವತ್ತು ನಾನು ಬಂದಿದ್ದೀನಿ ಸೀರೆ ಉತ್ಸವಕ್ಕೆ. ಸೊ ಸೀರೆ ಎಕ್ಸಿಬಿಷನ್ ಅಂತ ಹೇಳಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಇವತ್ತು ನಾನು ಇಷ್ಟು ಟ್ರೆಡಿಷ್ನಲ್ ಆಗು ಬಂದಿದ್ದೀನಿ, ಯಾಕಂದರೆ ಸೀರೆ ಉಡೋದು ನಮ್ಮ ಹೆಣ್ಮಕ್ಳಿಗೆ ಒಂದು ಅರ್ಶಿನ ಕುಂಕುಮಕ್ಕೆ ಎಷ್ಟು ಬೆಲೆ ಕೊಡ್ತೀವಿ, ಹಾಗೆ ಸೀರೆ ಕೂಡ ಮೈಸೂರಿನ ಹೆಮ್ಮೆ, ನಮ್ಮ ಟ್ರೆಡಿಷನ್ ಇವತ್ತು. ಸೊ ಇವತ್ತು ಕನ್ಯಾಕುಮಾರಿ ಟು ಕಾಶ್ಮೀರ್ ಅಂತ ಹೇಳಿ ಸೆವೆಂಟೀನ್ ಸ್ಟೇಟ್ ವ್ಯೂವರ್ಸ್ ಇದ್ದಾರೆ ಇಲ್ಲಿ ನಮ್ಮ ಹತ್ರ. ಸೊ ಎಷ್ಟು ಅದ್ಧೂರಿಯಾಗಿ ಲಕ್ಷಣವಾಗಿ ಸೀರೆಗಳಿದೆ ಅಂತ ಹೇಳಿದ್ರೆ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಒಂದು ಸೀರೆ ಬಿಟ್ಟರೆ ಇನ್ನೊಂದು ಸೀರೆ ಹೇಗೆ ನೋಡೋದು ಅಂತ. ಹೆಣ್ಮಕ್ಳಿಗಂತೂ ಹಬ್ಬ ಇಲ್ಲಿಗೆ ಬಂದರೆ. ಸೊ ಮಹಾಶಿವರಾತ್ರಿ ಬರ್ತಾ ಇದೆ, ಬನ್ನಿ ಸೀರೆ ತೊಗೊಂಡು ಹೋಗಿ. ಸೊ ತುಂಬಾ ನನಗಂತೂ ಖುಷಿ ಆಗ್ತಾ ಇದೆ ಇವತ್ತು ಬಂದು ಇಲ್ಲಿ ಇನಾಗ್ರೇಟ್ ಮಾಡಿದ್ದು.
ತುಂಬಾ ಚೆನ್ನಾಗಿ ಡೀಟೇಲಿಂಗ್ ವರ್ಕ್ ಇದೆ. ಯಾಕಂದರೆ ಒಂದೊಂದು ಸೀರೆನೂ ಇವರು ತಂದಿರೋದಿಲ್ಲಿ ಹತ್ತತ್ತು ದಿನ ಬೇಕಂತೆ ಮಾಡೋಕ್ಕೆ. ಸೊ ನಮ್ಗೆ ಹೇಗೆ ಮೈಸೂರಿಗೆ ಮೈಸೂರು ಸಿಲ್ಕ್ ಮಾತ್ರ ಅಂತ ಹೇಳ್ಕೊತೀವೋ, ಇಲ್ಲಿ ಬಂದರೆ ಕಣ್ಣು ತುಂಬ ಹದಿನೇಳು ಸ್ಟೇಟ್ ಸೀರೆಗಳನ್ನ ಒಂದೇ ಜಾಗ. ಫೆಬ್ರವರಿ ಏಯ್ತ್ವರೆಗೂ ಇದೆ. ಸೊ ಬಂದು ಪರ್ಚೇಸ್ ಮಾಡಿ.
ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ನನಗೆ ಈಗ ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ.
Banaras.
ನನಗೆ ಬನಾರಸ್ ಸ್ಯಾರಿ ತುಂಬಾ ಇಷ್ಟ ಆಯಿತು. ಈವನ್ ಕಾಶ್ಮೀರಿದು ತುಂಬ ಚೆನ್ನಾಗಿ ವ್ಯೂ ಮಾಡಿದ್ದಾರೆ. ನೋಡಬೇಕು, ಇನ್ನೂ ಒಂದಷ್ಟು ಸಾಕಷ್ಟು ನೋಡ್ತಾ ಇದ್ದೀನಿ.
ಬ್ಯಾಟ್
ಬಿಗ್ ಬಾಸ್ ನಂತರ ಹೇಗಿದೆ ಮೇಡಮ್ ರೆಸ್ಪಾನ್ಸ್?
ಜೀವನನ ಬಿಗ್ ಬಾಸ್ ಆದಮೇಲೆ ಚೆನ್ನಾಗಿದೆ ಲೈಫು. ಒಂದು ಸಾಕಷ್ಟು ಆಪರ್ಚುನಿಟೀಸ್ ಬರ್ತಾ ಇದೆ ಸಿನಿಮಾ ಮೂಲಕ. ಯಾಕಂದರೆ ನಾನು ರಂಗಭೂಮಿ ಕಲಾವಿದೆ, ಸೊ ಯಾವತ್ತೂ ಸಿನಿಮಾನ ಬಿಡಲ್ಲ ನಾನು. ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋಣ ಅಂತ ಇನ್ಮೇಲೆ ಯೋಚನೆ ಮಾಡ್ತಾ ಇದ್ದೀನಿ.
ಅಲ್ಲಿ ಬ್ಯಾಟ್ ಇಟ್ಕೊಂಡು ಹೋಗಿದ್ರೆ ಅಲ್ಲಿ ಏನು ಇಟ್ಕೊಂಡು ಬಂದಿದ್ದು?
ಹ್ಞೂ, <laughs> ಇಲ್ಲಿ ಟೇಪ್ ಕಟ್ ಮಾಡಿಬಿಟ್ಟು ಸೀರೆ ಕಟ್ ಮಾಡೋಣ ಅಂತ. ಸೊ ಬನ್ನಿ ಎಲ್ಲರೂ ಹೆಣ್ಮಕ್ಳಿಗೆ ಸೀರೆ ಕೊಡ್ಸೋಣ ಅಂತ ಹೇಳಿ ಬಂದಿದ್ದೀನಿ ಇವತ್ತು.
Thank you, thank you.
Thank you so much.
Nandini, Bharat News T V, Mysuru.